ಹೌದಮ್ಮ, ಹೇಳಕ್ಕಾಗಲ್ಲ. ಹೌದು, ಓಕೆನಾ? ಗೊತ್ತಾಗಲ್ಲ ಬಿಡಿ ಅಮ್ಮ, ಗೊತ್ತಾಗಲ್ಲ. ಹೌದೌದು, ನಿಮಗೆ ಗೊತ್ತಿರುತ್ತೆ ಮೂರು ಜನಕ್ಕೆ. ಅಷ್ಟೊತ್ತಿಗೆ ಮೂರೇ. ಅಯ್ಯೋ ದೀಪ, ಭ್ರಮೆಯಲ್ಲಿ ಏನೇನೋ ಮಾತಾಡಬೇಡ. ದಾರಿಯಲ್ಲಿ ಆಗಿದ್ರೆ ದೆವ್ವ ಗಿವ್ವ ಅಟ್ಯಾಕ್ ಮಾಡದೆ ಅನ್ಬೋದಾಗಿತ್ತು. ಆದ್ರೆ ಈ ದೇವಸ್ಥಾನ ನೀನೇ ಯಾವುದೋ ಜ್ಞಾನದಲ್ಲಿ ಬಿದ್ದಿರ್ತೀಯ ಅಷ್ಟೇ, ನೀನೇ ಯಾವುದೋ ಜ್ಞಾನದಲ್ಲಿ ಬಿದ್ದಿರ್ತೀಯ ಅಷ್ಟೇ ಅಂತ ಹೇಳಿದ್ರು ವೈಶಾಖ. ಮೋಸ್ಟ್ಲಿ ಈ ಗಗನ ಬಾಗಿ ಭೂಮಿ ಅನ್ನೋ ಹಾಡು ಕೇಳಿದ್ಯಾ, ಅದೇ ರೀತಿ ನಮ್ಮ ಕೃಷ್ಣ ನೋಡಿ ದೀಪ ಬಾಗ್ಬಿಟ್ಲು ಅನ್ಸುತ್ತೆ ಅಲ್ವಾ ದೀಪ? ಹುರ್ಕೋತೀರಾ ಮಣ್ಣಂಗಟಿ, ನನ್ಗೆ ಉರ್ಸ್ಬೇಡಿ, ನನ್ಗೆ ಗೊತ್ತು ಈ ಚಾರುನೇ ತಳ್ಳಿರ್ತಾರೆ, ಚಾರುನೇ ತಳ್ಳಿರ್ತಾರೆ ಅಂತ ಹೇಳ್ತಾರೆ. ನನ್ನ ಹಣೆಗೂ ಇಲ್ಲಪ್ಪ. ಹೌದಾ, ನಾನು ಯಾರು ತಳ್ಳಿದ್ರು ಅವ್ರ ಕೈ ಬಿದ್ದೋಗ್ಲಿ ಅಂತಾನೆ ಹಿಂಗೆ ಶಾಪ. ಅಯ್ಯೋ ಹಂಗ ಕೈ ಅಂತ ಹಂಗ ಅನ್ಕೋತಾರೆ. ಅವ್ರ ಕಾಲ್ ಬಿದ್ದೋಗ್ಲಿ, ಕಾಲ್ ನೋಡ್ಕೋತೀರಾ. ಲೇ ಲೇ ಸಾಕಣೆ ಬೈದಿದ್ದು ಏನೋ ಮಿಸ್ ಆಗಿರುತ್ತೆ, ಹೇಳ್ಕೊಂಡು ಹೋಗ್ಬಿಡ್ತೀರಾ, ಎಲ್ಲ ಬರ್ತೀರಾ ಅಷ್ಟೇ ಸರ್. ಇದ್ರ ನಡುವೆ ಕೇಕೆ ಹಿಂಗ್ ಹೋಗಿರ್ತಾನಲ್ಲ ನೋಡ್ತೀರಿ, ಇವ್ರು ಹೋದ್ಮೇಲೆ ಸ್ವಲ್ಪ ಹಿಂಗೆ ಎಕ್ಸಿಟ್ ಅಷ್ಟೇ ಸರ್. ಇಷ್ಟು ಸರ್, ಕರ್ದಾಗ ಬನ್ನಿ, ಇಲ್ಲೇ ಇರಿ, ಪರವಾಗಿಲ್ಲ.
ಇದೇ ಬಿಟ್ರೆ ಫಸ್ಟ್ ನೀವು ಹಿಡಿದು ಬಿಟ್ಟು ಹೋಗ್ಬಿಡ್ತೀರಿ.
ಯಾರು? ನಾವು ಅದೇ ಹೋಗ್ಬಿಡ್ತೀವಿ ಒಳ್ಳೆ ಸೈಡ್ ಬೆಸ್ಟ್ ಸೈಡ್.